ವಿಶೇಷವಾದ ಒಂದು ಸ್ಥಳಕ್ಕೆ ಬಂದಿರ್ತೇನೆ. ಇಲ್ಲಿ ಅತಿ ಕಡಿಮೆ ರೇಟ್ದಲ್ಲಿ, ಬಹಳಷ್ಟು ಕಡಿಮೆ ರೇಟ್ದಲ್ಲಿ, ಅಂದ್ರೆ ಅತಿ ಯಾರಿಗೆಲ್ಲ ನೆಲಕುವಂತ ರೇಟ್ ಅಂದ್ರೆ ಯಾವ ನಮ್ಮ ಬಜೆಟ್ ಫ್ರೆಂಡ್ಲಿ ಹೋಟೆಲ್ ಅದರ ನೂರಿ ನಾಷ್ಟಾ ಸೆಂಟರ್ ಅಂತ ಹೇಳೈತಿ. A one Noori A one ನಾಷ್ಟಾ ಸೆಂಟರ್ ಅಂತ ಹೇಳಿ ಅಲ್ಲಿ ಬಂದಿದ್ದೀವಿ ನಾವೀಗ. ನಮ್ಮ Ashok khot athani YouTube channel creator ಕೋರುವ ಸ್ವಾಗತ ಸುಸ್ವಾಗತಗಳು ತಮ್ಮೆಲ್ಲರಿಗೂ. ದಯವಿಟ್ಟು ಇಲ್ಲಿ ನಮ್ಮ ಮಾಲಕರಲ್ಲ ನೂರಿ ಎ ಒನ್ ನಾಷ್ಟಾ ಸೆಂಟರ್ ಅಂತ ಹೇಳಿ ಇಲ್ಲಿ ಐತಿ. ಈ ನಾಷ್ಟಾ ಸೆಂಟರ್ದಾಗ ಬಹಳ ಚೀಪ್ ಅಂಡ್ ಬೆಸ್ಟ್ ನಾಷ್ಟಾ ಕೊಡ್ತಾರೆ. ಆ ಮಾಲಕರು ನಾವು ಈಗ ಮಾತಾಡ್ತೀವಿ. ದಯವಿಟ್ಟು ಮಾಲಕರು ತೋರಿ ಸರ್. ಮಾಲಕರ, ನಿಮ್ಮ ಹೆಸರು ಹೇಳ್ರಿ ದಯಮಾಡಿ.
ನನ್ನ ಹೆಸರು ತೌಶಿಫ್ ಜಕಾತಿ ರೀ. ತೌಶಿಫ್ ಜಕಾತಿ.
ತೌಸೀಫ್ ಜಕಾತಿ.
ಜಕಾತಿ.
ಈ ನೂರಿ ನಾಷ್ಟಾ ಸೆಂಟರ್, A one A one Noori ನಾಷ್ಟಾ ಸೆಂಟರ್ ಎಷ್ಟು ವರ್ಷ ಆತ್ ನಡೆಸಲಾಯ್ತ್ರಿ?
ಹೌದ್ರಿ, ಹೌದ್ರಿ. ಈಗ ನಮ್ದು ಏನಂತಲ್ಲ, ಈಗ ಚಾಲು ಮಾಡಿ ನಾಲ್ಕು ತಿಂಗಳು ಆತ್ರಿ.
ಹಾ ರೀ.
ಅದಕ್ಕಿಂತ ಮೊದಲು ಸಾಯಂಕಾಲ ನಮ್ದು chicken sixty five, chicken egg rice, egg rice, chicken crispy ಅದು ಬ್ಯಾರೆ ಇದೆ.
ಹಾ,
ಈ ಮೂರು ತಿಂಗಳು ಆಯ್ತು ಚಾಲು ಮಾಡಿ.
ಸಾಯಂಕಾಲ ಮಾಡ್ತಿದ್ರಿ ಅವಾಗ.
ಹಾ, ಈಗ
ಈಗ ಈಗ ಡೇ ಟೈಮ್, ಪೂರ್ತಿ ಡೇ ಟೈಮ್ ಏನ್ ಮಾಡ್ತೀರಿ? ನಾಷ್ಟಾ ಏನ್ ನಾಷ್ಟಾ ಕೊಡ್ತೀರಿ?
ನಾಷ್ಟಾ ಚಿಕನ್ ಚೀಕನ್ ಬಿರ್ಯಾನಿ, ಚಿಕನ್ ಊಟ, ಅಂಡಾ ಕರಿ,
ಚಿಕನ್ ಊಟ ಅಂದ್ರೆ ಏನ್ರಿ? ಚಪಾತಿ, ಚಿಕನ್ ಸುಕ್ಕ, ರೈಸ, ಶೇರ್ವಾ.
ಸುಕ್ಕ, ರೈಸ್. ಹಾ, ಎಂಬತ್ತು ರೂಪಾಯಿ ತಾಟ್ ರೀ,
ಎಷ್ಟು ತಗೋತೀರಿ ಅದಕ್ಕ? ಬರೀ ಎಂಬತ್ತು ರೂಪಾಯಿದಾಗ ಒಂದ್ ಊಟ, ಎರಡು ಚಪಾತಿ, ಚಿಕನ್ ಪೀಸ, ಒಂದ್ ಶೇರ್ವಾ, ರೈಸ, ಇದೆಲ್ಲ ಕಾಂದಾ ಬಜ್ಜಿ ಎಲ್ಲ ಹಚ್ಚಿ ಕೊಡ್ತೀರಿ.
ಒಂದು ತಾಟ್ ರೀ. ಹಾ, ರೈಸ್ ರೈಸ್
ಇದ್ರ ಕಾಂದಾ ಮತ್ತೆ ಲಿಂಬು ಗಿಂಬು ಎಲ್ಲ ಹಚ್ಚಿ ಊಟದ ಫುಲ್ ಪ್ಲೇಟ್ ಊಟ ಎಂಬತ್ತು ರೂಪಾಯಿ ಬರೀ.
ಹಾಂ ರೀ, ಕಾಂದ ಎಲ್ಲ ಹಚ್ಚಿ ಕೊಡ್ತೇವೆ. ಹಾಂ, ಫುಲ್ ಎಂಬತ್ತು ರೂಪಾಯಿ ರೀ.
ಚಿಕನ್ ಊಟ ಅದು, ಮತ್ತೆ ಸಾದಾ ಊಟ ಅಲ್ಲ, ಚಿಕನ್ ಊಟ.
ಚಿಕನ್ ಊಟ ರೀ, ಸಾರು ಚಿಕನ್ ಊಟ ರೀ.
ಹಾ, ಶೇರ್ವಾದು ಎಲ್ಲ ಕರೆಕ್ಟ್ ಮಾಡಿರ್ತೀರಿ.
ಆಮೇಲೆ
ಮುಂದೆ ಈಗ ಬಿರಿಯಾನಿ ಅಂದ್ರಲ್ಲ,
ಫುಲ್ ಅರವತ್ತು ರೂಪಾಯಿ ರೀ, ಹಾಫ್ ನಲ್ವತ್ತು ರೂಪಾಯಿ ರೀ.
ಫುಲ್ ಅರವತ್ತು ರೂಪಾಯಿ.
ಹಾಫ್ ನಲ್ವತ್ತು,
ಹಾ ಹಾ, ರೈಸ್ ಸ್ವಲ್ಪ ಹಾಕಿ ತೋರ್ಸ್ರಲ್ಲ ರೈಸ್ ನಮಗ್. ಹಾ, ಇದು ಚಿಕನ್ ಬಿರಿಯಾನಿ ಹಾಕ್ತೀರಿ, ಚಿಕನ್ ಪೀಸ್ ಒಳಗೆ ಇರ್ತಾವ್ರಿ.
ಇದು ನಲ್ವತ್ತು ರೂಪಾಯಿ. ಹಾ, ನಲ್ವತ್ತು ರೂಪಾಯಿ ರೀ,
ಹಾ, ಈ ಚಿಕನ್ ಪೀಸ್ ಎಲ್ಲ ಹಾಕ್ತೀರಿ, ನಲ್ವತ್ತು ರೂಪಾಯಿ ಇದು. ಬರೀ ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ. ಇದು ಎರಡು ಪ್ಲೇಟ್ ಹಾಕಿದ್ರೆ ಅರವತ್ತು ರೀ,
ಎರಡು ಪ್ಲೇಟ್ ಹಾಕಿರಂದ್ರ ಅರವತ್ತು ರೂಪಾಯಿ, ಬರೀ ಇಪ್ಪತ್ತು ರೂಪಾಯಿ ಹೆಚ್ಚಾಕೈತಿ ಡಬಲ್.
ಅರವತ್ತು ರೂಪಾಯಿ. ಹಾ ರೀ.
ಹಾ, it cheap and best ಕೊಡ್ತಿರ್ಲ ನೀವು? ಯಾವ್ದ್ರ ಸಲ ಚೀಪ್ ಅಂಡ್ ಬೆಸ್ಟ್ ಕೊಡ್ತೀರಿ ಇದ?
ಸೀದಾ ನಾವು
ಅಂದ್ರ ಅದ್ರ ಜನರಿಗೆ ಅನುಕೂಲ ಆಗ್ಲಿ, ಬಹಳ ಲಾಭ ತಗೊಳ್ಳಲ್ದ.
ಹಾ
ಎಲ್ಲಿಗಪ್ಪ ಮಾತಾಡ್ತಾನ ಅವ್ರುಗಳ. ಹಾ, ಬರ್ರಿ. ಇಲ್ಲಿ ಮಾಲಕರ ಊಟಕ್ಕೆ ಯಾವತ್ತು ಬರ್ತೀರೇನು ಇಲ್ಲಿ? ತಮ್ಮ ಇದು ಇಲ್ಲಿ ಊಟ ಯಾವತ್ತು ಚಲೋ ಪಾರ್ಟಿ ಕೊಡ್ತಾರ? ಮುನ್ನೋಳಿದಿಂದ ಊಟಕ್ಕೆ ಟೇಸ್ಟಿ ಕೊಡ್ತಾರ ಊಟ. ಚಿಕನ್ ಬಿರಿಯಾನಿ ಬಹಳ ಸ್ವಸ್ಥದಾಗ ಕೊಡ್ತಾರ. ಬರೀ ನಲ್ವತ್ತು ರೂಪಾಯಿ. ಟೇಸ್ಟ್ ಕೊಡ್ತಾರೆ, ಶೇರ್ವಾ ಗಿರ್ವಾ ಬೆಸ್ಟ್ ಮಾಡಿರ್ತಾರ. ಹಾ, ಮತ್ತೆ ಚಪಾತಿ ಊಟ ಕೊಡಂದ್ರು ಅದು ಕೊಡ್ತಾರ. ಹಾ, ಯಾವುದು ಇದನ್ನ ಇಲ್ಲ ಅಗದಿ. ಹಾ, ಕ್ವಾಲಿಟಿ ಬೆಸ್ಟ್ ಕೊಡ್ತಾರ. ಹಾ, ಎಣ್ಣೆ ಗಾಣದ ಎಣ್ಣೆ ಗಿಣ್ಣಿ ಅಗದಿ ಗಂಟ್ಲೆ ಇಡಂಗಿಲ್ಲ, ಏನಿಲ್ಲ, ಏಕ್ ನಂಬರ್.
ಹಾ, ಎರಡು ತಿಂಗಳ ಏನು ಬಾಧನೆ ಇಲ್ಲ, ಏನು ತೊಂದರೆ ಇಲ್ಲ, ಪ್ರಾಬ್ಲಮ್ ಇಲ್ಲ. ಆರೋಗ್ಯಕ್ಕೆ ಒಳ್ಳೆಯದೈತೆ ಆರೋಗ್ಯಕ್ಕೆ, ಹೌದಲ್ರಿ? ಊಟ ಅಗದಿ ಬೆಸ್ಟ್ ಇಲ್ಲಕ್ಕ. ಹಾ, ಇಲ್ಲೇ ಗಿರಾಕಿಗಳು ಇಲ್ಲಿ ಕೊಡ್ಲಕ್ಕ ಆಗ್ತಾರೆ. ಬರೀ ಎಂಬತ್ತು ರೂಪಾಯಿದಾಗ ಚಿಕನ್ ಊಟ ಕೊಡ್ತಾರ. ಊಟ ಎರಡು ಚಪಾತಿ, ರೈಸ್, ಮುಂದ ಶೇರ್ವಾ, ಲಿಂಬು, ಕಾಂದ ಎಲ್ಲ ಕೊಡ್ತಾರ. ಎಂಬತ್ತು ರೂಪಾಯಿ ತಗೋತಾರ ಬರೀ. ಊಟ ಚಲೋ ಕೊಡ್ತಾರ, ಕ್ವಾಲಿಟಿ. ನೀವು ಬರ್ತೀರಾ ಊಟಕ್ಕೆ?
ಬರ್ತಿರಲ್ಲ ಸರ್, ಬರ್ತೀರ.
ಹಾ,
ಭಾಳ ಬೆಸ್ಟ್ ಮಾಡಿರ್ತಾರೆ, ಭಾಳ ಬೆಸ್ಟ್.
ಬೆಸ್ಟ್ ಮಾಡಿರ್ತಾರ. ಹಾ, ಮುಂದ
ಹ್ಞೂ, ಮುಂದೆ ರೇಟು ಭಾಳ ಎಕ್ದಮ್ ಚೀಪ್ ರೀ,
ರೇಪ ರೇಟ್ ಆಗದಿ ಕ್ವಾಲಿಟಿ ಭಾಳ, ಮತ್ತೆ ರೇಟು ಆಗದಿ ಚೀಪ್ ಎಕ್ದಮ್.
ಕ್ವಾಲಿಟಿ ಭಾಳ ಬೆಸ್ಟ್. ಹೌದು, ಭಾಳ ಚಲೋ ರೀ.
ಮತ್ತ ಬಿರಿಯಾನಿ ಕೊಡ್ತಾರ ಅವ್ರ.
ಹಾಂ
ಫುಲ್ ಬಿರಿಯಾನಿ ಅರವತ್ತು ರೂಪಾಯಿ, ಹಾಫ್ ಬಿರಿಯಾನಿ ನಲ್ವತ್ತು ರೂಪಾಯಿ.
ಹಾಂ ಎಂಬತ್ತು
ಊಟಕ್ಕೆ ನಾ ಎಂಬತ್ತು ರೂಪಾಯಿ ಊಟಕ್ಕೆ. ಬಿರಿಯಾನಿ ಏನೈತಿ, ಫುಲ್ ಬಿರಿಯಾನಿ
ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ, ಹಾಫ್ ಬಿರಿಯಾನಿ ಬರೀ ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ
ಬಿರಿಯಾನಿ ಚಿಕನ್ ಬಿರಿಯಾನಿ ಅದು.
ಚಿಕನ್ ಬಿರಿಯಾನಿ.
ಆ ಹಾ, ಬಟ್ ಹಿಂಗ ಚಲೋ ಹಿಂಗ್ ಕ್ವಾಲಿಟಿ ನಡ್ಸ್ಕೊಂಡು ಹೋಗ್ರಿ ಮಾಲಕ್ರ. ನಿಮಗೊಂದು ಅಗದಿ ನಮ್ಮ ಅಶೋಕ್ ಖೋತ ಯೂಟ್ಯೂಬ್ ಚಾನಲ್ ವತಿಯಿಂದ ಧನ್ಯವಾದ ಹೇಳ್ತೀವಿ. ಅಲ್ಲಿ ಬೆಸ್ಟ್ ಆಗಿ ಗಿರಾಕಿಗಳು ಸಂಭಾಳಿಸ್ಕೊಂಡು ಎಲ್ಲ ಮಾಡಿ ಮಾಡ್ಕೊಂತ ಹೋಗ್ತಾರೆ ಅಂತ ಹೇಳಿ ನಿಮ್ಗೆ thanks ಕೊಡ್ತೀವಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.